Hi everyone, Revathi Kannada vlog ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಂತ ಅಂದರೆ, ಲೇಡೀಸು ಅಂದರೆ ಹೆಣ್ಮಕ್ಳು, ಗೃಹಿಣಿಯರು ಮನೆಯಲ್ಲೇ ನಾವು ಕೂತು ಕೆಲಸ ಮಾಡಬೇಕು. ಹಾಗೆ ನಂಗೆ ಮನೆಯವರು ಹೊರಗಡೆ ಎಲ್ಲೂ ಕಳಿಸೋದಿಲ್ಲ, ನಾನು ಮನೆಯಲ್ಲೇ ದುಡ್ಡು ಉಳಿಸ್ಬೇಕು, ಸೇವಿಂಗ್ಸ್ ಮಾಡಬೇಕು ಅಂತ ಯಾರಿಗೆಲ್ಲ ಆಸೆ ಇದೆ ಅವರೆಲ್ಲ ಬೆಸ್ಟ್ ಯಾವ ಕೆಲಸ ಬೆಸ್ಟು ಅಂತೇಳ್ಬಿಟ್ಟು ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಕೆಲಸ ಟೈಲರಿಂಗ್ ಕೆಲಸ ಮಾಡ್ಕೊಳ್ತಾ ನಿಮಗೆ ಕೆಲವೊಂದು ಟಿಪ್ಸನ್ನು ಕೊಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ವಿಷಯ ಆಗಿದೆ. ನಾನು ಫಸ್ಟಲ್ಲಿ ತೋರಿಸಿರುವಂಥ ಸ್ಯಾರಿ ನಮ್ಮ ತಂಗಿ ಸರಸ್ವತಿ ಹಾಕಿರುವಂಥ ಕುಚ್ಚು ಸ್ಯಾರಿ ತುಂಬ ಚೆನ್ನಾಗಿದೆ. ವಿಡಿಯೋದ ಕೊನೆಯಲ್ಲಿ ನಾನು ಅದನ್ನು ಡೀಟೇಲಾಗಿ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿ ಹಾಕಿದ್ದಾಳೆ. ಇವತ್ತು ನಾನು ಟಾಪಿಕ್ ಬಗ್ಗೆ ಮಾತಾಡೋಣ. ಏನಂತ ಅಂದರೆ, ತುಂಬ ಜನ ಕಮೆಂಟ್ ಮಾಡಿದರು, ನಮಗೂ ಸಹ ಸೇವಿಂಗ್ಸ್ ಮಾಡಬೇಕು ಅಂತ ಆಸೆ ಇದೆ, ಆದರೆ ಮನೆಯವರು ಮನೆಯಿಂದ ಎಲ್ಲೂ ಹೊರಗಡೆ ನಮ್ಮನ್ನು ದುಡಿಯೋದಕ್ಕೆ ಕಳಿಸಲ್ಲ. ನಾವು ಮದುವೆಗೆ ಮುಂಚೆ ಕೆಲಸ ಮಾಡ್ತಿದ್ವಿ, ಈಗ ನಾವು ಮನೆಯಲ್ಲೇ ಮನೆ ಕೆಲಸ, ಮಕ್ಕಳು ನೋಡ್ಕೊಳ್ಳೋದು ಇದರಲ್ಲೇ ಆಗಿಬಿಟ್ಟಿದೆ. ನಾವು ಏನಾದರೂ ಕೆಲಸ ಮಾಡಬೇಕು, ಏನಾದರೂ ಟಿಪ್ಸ್ ಕೊಡಿ ಅಂತ ನನಗೆ ತುಂಬ ಜನ ಕಮೆಂಟ್ ಮಾಡಿ, ಫೋನ್ ಮಾಡಿ ಕೇಳಿದರು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮನೇಲಿರೋಂಥ ಹೆಣ್ಮಕ್ಳಿಗಂದರೆ ಹೊರಗಡೆ ಕಳಿಸಲ್ಲ, ಕೆಲವು ಗಂಡಸರು ಮನೆಯಿಂದ ಹೊರಗಡೆ ದುಡಿಯೋದಕ್ಕೆ ಕಳಿಸಲ್ಲ. ಅಂಥವರಿಗೆ ನಾನು ಬೆಸ್ಟ್ ಐಡಿಯಾ, ಬೆಸ್ಟ್ ಕೆಲಸ ಏನು ಅಂತಂದರೆ ಟೈಲರಿಂಗ್ ಕೆಲಸನ ಹೇಳ್ತೀನಿ. ಯಾಕಂದರೆ ನಮಗೂ ಅದೇ ಪ್ರಾಬ್ಲಮ್, ನಮ್ಮ ಮನೆಯವ್ರಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋದು ಇಷ್ಟ ಇರಲಿಲ್ಲ ನಾವು ಮದುವೆ ಸ್ಟಾರ್ಟಿಂಗಲ್ಲಿ. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ, ತುಂಬ ಆಸೆಗಳಿತ್ತು ಮನೆಯಿಂದ ಹೊರಗೋಗಿ ಟೀಚಿಂಗ್ ಮಾಡೋದು, ಹಾಗೆ ಮತ್ತು ಕೆಲವೊಂದು ಆಸೆಗಳು ನನಗೆ ಇತ್ತು. ಆದರೆ ನಾನು ಬೆಸ್ಟಾಗಿ ಬೇಡ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಹೊರಗಡೆ ಹೋಗಿ ದುಡಿಯೋಂಥ ಕೆಲಸನ ಮತ್ತೆ ಮಾಡೋಕ್ಕೆ ಹೋಗೋದು ಬೇಡ, ಮತ್ತು ಗಂಡ ಹೆಂಡತಿ ಬಗ್ಗೆ ಮಧ್ಯೆ ಸುಮ್ಮನೆ ಜಗಳ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಸ್ಟಾಗಿ ಟೈಲರಿಂಗ್ ಕೆಲಸನ ಕಲ್ತಿದ್ದೆ ಫಸ್ಟೇ. ಅದನ್ನು ನಾನು ಟೈಲರಿಂಗ್ ಕೆಲಸನೇ ಮುಂದುವರಿಸ್ದೆ. ಹಾಗೆ ಮನೆಯಲ್ಲೇ ಮಕ್ಕಳನ್ನು ನೋಡಿಕೊಂಡು, ಹಾಗೆ ಮನೆ ಮೇಂಟೈನ್ ಮಾಡಿಕೊಂಡು ನಾನು ಮನೇಲೇ ಟೈಲರಿಂಗ್ ಕೆಲಸನ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಕುಚ್ಚು ಹಾಕುವಂಥದ್ದು ಮಾಡ್ಬೋದು, ಹಾಗೆ ಸ್ಯಾರಿ ಫೋಲ್ಡಿಂಗ್ ಆಗಿರ್ಬೋದು, ಈ ರೀತಿ ಮಾಡ್ಬೋದು. ಎಷ್ಟೇ ಓದಿದರೂ ನೀವೀಗ ಟೈಲರಿಂಗ್ ಕೆಲಸನ ಚೆನ್ನಾಗಿ ಕಲ್ತ್ಬಿಟ್ಟು ಮಾಡ್ತಾಯಿದ್ದೀರಾ ಅಂದರೆ ತುಂಬ ಅರ್ನಿಂಗ್ಸನ್ನು ಮಾಡ್ಬೋದು. ನಾನು ಸಹಿತ ಸುಮ್ಮನೆ ಕೂರ್ತೆ, ನಾನು ಟೆಂತ್ ಆದಮೇಲೆ ಟೈಲರಿಂಗ್ ಕಲಿತು ಮಾಡಿದೆ. ಆದರೆ ನಂಗೆ ಬೇರೆ ಏನೋ ಒಂದು ಕೆಲಸಕ್ಕೆ ಹೋಗಬೇಕು ಅಂತ ಆಸೆ ಇತ್ತು. ನಾನು ಇರಲಿ ಬೇಸಿಕ್ ಕಲ್ತಿರಬೇಕು ಅಂತ ನಾನು ಟೈಲರಿಂಗ್ ಕಲ್ತಿದ್ದು. ಆದರೆ ಈಗ ನನಗೆ ಅದೇ ಒಂದು ಕೆಲಸ ಆಗಿಬಿಟ್ಟಿದೆ. ಯಾಕಂದರೆ ಕೆಲವು ಗಂಡಸರು ನಾವು ಎಷ್ಟೇ ನಮಗೆ ಹೊರಗಡೆ ಹೋಗಿ ದುಡಿಬೇಕು ಅನ್ನೋ ಆಸೆ ಇದ್ದರೂ ಸಹಿತ ಕೆಲವು ಮನೆಯಲ್ಲಿ ಕಳಿಸೋದಿಲ್ಲ. ಹಾಗಾಗಿ ಅವರಿಗೆ ಬೆಸ್ಟ್ ಏನು ಅಂತಂದರೆ ಟೈಲರಿಂಗ್ ಕೆಲಸ ಅಂತೀನಿ. ತುಂಬ ಚೆನ್ನಾಗಿ ನಾವು ಸ್ಟಿಚ್ ಮಾಡ್ತಾಯಿದ್ದೀವಿ ಅಂದರೆ ನಾವು ಎಲ್ಲೇ ಇದ್ರೂ ಬಟ್ಟೆನ ಹುಡ್ಕೊಂಬಂದು ಕೊಡ್ತಾರೆ. ನೀವು ಮನೇಲಿ ಸ್ಟಿಚ್ ಮಾಡಿ ಅಥವಾ ಅಂಗಡಿಯಲ್ಲಿ ಸ್ಟಿಚ್ ಮಾಡಿ, ಬಟ್ಟೆ ನೀವು ನೀಟಾಗಿ ಚೆನ್ನಾಗಿ ಹೊಲಿತೀರಾ ಅಂದರೆ ನಿಮಗೆ ಎಲ್ಲಿ ಆದರೂ ಬಟ್ಟೆನ ತಂದು ಕೊಡ್ತಾರೆ. ಅದರಲ್ಲಿ ನಾನು ಒಬ್ಬಳು. ನಾನು ತುಂಬ ಇಪ್ಪತ್ತು ವರ್ಷದಿಂದನೂ ಮನೇಲೇ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ನಮ್ಮ ಸ್ಟಿಚಿಂಗ್ ಇಷ್ಟ ಆದವರು ಹುಡ್ಕೊಂಬಂದು ಕೊಡ್ತಾರೆ. ಈಗಾದರೆ ಫೋನ್ ಕಾಂಟ್ಯಾಕ್ಟ್ ಎಲ್ಲ ಇದೆ. ನಾವು ಕಲ್ತಂಥ ಟೈಮಲ್ಲಿ ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಜನದ ಬಾಯಿಂದ ಬಾಯಿಗೇ ನಾವು ಟೈಲರಿಂಗ್ ಕೆಲಸ ನಮ್ಗೆ ಗೊತ್ತಾಗಿರೋದು. ಹಾಗಾಗಿ ನಾನು ಇವಾಗ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾರಿಗೆಲ್ಲ ನಾನು ಅರ್ನಿಂಗ್ಸ್ ಮಾಡಬೇಕು, ನಾನು ಸಹ ಸೆ ಸ್ವಲ್ಪ ಸೇವಿಂಗ್ಸ್ ಮಾಡಬೇಕು, ಮುಂದೆ ನಮಗೆ ಏಜ್ ಆದಾಗ ಬೇಕು, ಮಕ್ಕಳನ್ನು ಓದ್ಸೋಕೆ ಬೇಕು, ಕೆಲವೊಂದು ನನ್ನ ಆಸೆಗಳು ಅಂದರೆ ಇರ್ತಾವಲ್ಲ, ಕೆಲವೊಂದು ನಮಗೆ ಇಂಥದ್ದು ತಗೋಬೇಕು ಅಂತ ಹೇಳಿ ಕೆಲವೊಂದು ಆಸೆಗಳಿರುತ್ತೆ. ಅದಕ್ಕೆ ನಾವು ಸಣ್ಣ ಪುಟ್ಟ ಮನೆಯಲ್ಲಿ ನಾವು ಸ್ಟಿಚಿಂಗ್ ಮಾಡ್ಕೋಬೋದು. ಕೆಲ ಕೆಲವ್ರು ಹೇಗಂದರೆ ಒಂದು ಮಿಷನ್ ಇದ್ದರೂ ಸಹಿತ ಟಾಪ್ ಫಿಟ್ಟಿಂಗು ಹಾಗೆ ನೈಟಿ ಫಿಟ್ಟಿಂಗ್ ಮಾಡಿ ಸಹಿತ ತುಂಬ ಅರ್ನಿಂಗ್ಸನ್ನು ಮಾಡ್ತಾರೆ. ಯಾರೂ ಸಹ ಟೈಮ್ ವೇಸ್ಟ್ ಮಾಡ್ದೇ ನಿಮಗೆ ಟೈಮ್ ಇರೋವಂಥ ಟೈಮಲ್ಲಿ ನೀವು ಬಟ್ಟೆನ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ. ಹಾಗೆ ಇನ್ನೂ ಒಂದು ಅಂದರೆ, ನಾವು ಹೊರಗಡೆ ಟೈಲರ್ಸಿಗೆ ಕೊಡೋ ಬಟ್ಟೆ ದುಡ್ಡನ್ನು ನಾವೇ ಸ್ಟಿಚ್ ಮಾಡಿಕೊಂಡ್ರು ಸಹಿತ ಅದರಿಂದನೂ ಸಹಿತ ನಮಗೆ ಎಷ್ಟೋ ದುಡ್ಡುಗಳು ಉಳಿಯುತ್ತೆ. ಹಾಗಾಗಿ ನಾನು ಇವತ್ತು ಹೇಳೋದೇನು ಅಂತಂದರೆ, ನಿಮಗೆ ಏನು ನಿಮ್ಮಲ್ಲಿ ಕಲೆ ಇದೆಯೋ ಅದನ್ನು ನೀವು ಗುರುತಿಸ್ಕೊಂಡು ಮನೇಲೇ ಕೂತ್ಬಿಟ್ಟು ನೀವು ಕೆಲಸನ ಮಾಡ್ಬೋದು. ನಾ ನಮ್ಮ ಮನೆಯವ್ರ ತಂಗಿ ಸರಸ್ವತಿ ಅವರು ಅಷ್ಟೇ, ಅವರು ಹ್ಯಾಂಡ್ ಎಂಬ್ರಾಯ್ಡ್ರಿ ಕಲ್ತ್ಬಿಟ್ಟು ಅವರಿಗೂ ಮನೇಲಿ ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಒಪ್ಪಲ್ಲ. ಅವರು ಸಹಿತ ಈಗ ಮನೇಲಿ ಹ್ಯಾಂಡ್ ಎಂಬ್ರಾಯ್ಡ್ರಿನ ಮಾಡ್ತಾರೆ. ಹ್ಯಾಂಡ್ ಎಂಬ್ರಾಯ್ಡ್ರಿಗೂ ಸಹಿತ ತುಂಬ ಡಿಮ್ಯಾಂಡ್ ಇದೆ. ಅವರಿಗೆ ನಾನು ಹೇಳ್ತೀನಿ, ಅದು ನಿಮಗೆ ಅವರಿಗೆ ತುಂಬಾ ಟ್ಯಾಲೆಂಟ್ ಇದೆ, ಆದರೆ ಅವರು ಈಗ ಅವರು ಓದಿರೋದೆಲ್ಲ ಟೀಚಿಂಗ್ ಫೀಲ್ಡು, ಆದರೆ ಈಗ ಹ್ಯಾಂಡ್ ಎಂಬ್ರಾಯ್ಡ್ರಿ ಕಲ್ತಿದ್ರು. ಅದನ್ನು ವೇಸ್ಟ್ ಮಾಡಬೇಡಿ, ಕಲ್ತ್ಬಿಟ್ಟು ಸುಮ್ಮನೆ ಇರಬೇಡಿ, ಅದನ್ನು ಮಾಡಿ. ನಿಮಗೆ ಫ್ರೀ ಟೈಮ್ ಆದಾಗ ಆ ಕೆಲಸನ ಮಾಡಿ, ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳಿಗೆಲ್ಲ ಓದಿಸಿ ಫ್ರೀ ಟೈಮ್ ಆದಾಗ ಆ ಕೆಲಸನ ಮಾಡಿ ಅಂತ ನಾನು ಅವ್ರಿಗೆ ಹೇಳಿದ್ದೆ. ಅವರೀಗ ಅದನ್ನು ಮಾಡ್ತಾರೆ. ನಮಗೆ ಎಷ್ಟೇ ನಾವು ಮನೆಯಲ್ಲಿ ಅಡುಗೆ ಕೆಲಸ ಆಗಿರ್ಬೋದು, ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಏನೇ ಕೆಲಸ ಮಾಡಿದ್ರು ನಮಗೆ ದಿನದಲ್ಲಿ ಎರಡು ಗಂಟೆನಾದರೂ ನಮಗೆ ಇಷ್ಟ ಆಗಿರೋ ಕೆಲಸಗಳನ್ನು ಮಾಡಬೇಕು. ಹಾಗೆ ಮಾಡಿದಾಗ ನಮ್ಮ ಮಾನಸಿಕ ನೆಮ್ಮದಿನೂ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ದಿನ ಇಡೀ ಬಲವಂತದಲ್ಲಿ ನಮ್ಗೆ ಇಷ್ಟ ಇಲ್ಲದೆ ಇರೋಂಥ ಕೆಲಸನ ಮಾಡೋದಕ್ಕಿಂತ ನಮಗೆ ಇಷ್ಟ ಆಗಿರೋ ಕೆಲಸನ ಮಾಡೋದ್ರಿಂದ ನಾವು ನಮ್ಮ ಆರೋಗ್ಯ ಆಗಿರ್ಬೋದು, ನಮ್ಮ ಒಂದು ಇಂಪ್ರೂವ್ಮೆಂಟ್ ಸಹ ಚೆನ್ನಾಗಿರುತ್ತೆ. ಹಾಗಾಗಿ ಫ್ರೆಂಡ್ಸ್, ನನಗೂ ಟೈಲರಿಂಗ್ ಕೆಲಸ ಅಂದರೆ ತುಂಬ ಇಷ್ಟ. ಆ ಕೆಲಸ ನನಗೆ ಎಷ್ಟೇ ಮಾಡಿದ್ರೂ ಬೋರ್ ಅಂತ ಯಾವ. ಫ್ರೆಂಡ್ಸ್, ನಾವು ಮನೇಲೇ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ತುಂಬ ಉಪಯೋಗ ಇದೆ. ಒಂದು ಏನಂತಂದರೆ, ನಾವೀಗ ಹೊರಗಡೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಟೈಮ್ ಕರೆಕ್ಟಾಗಿ ಹೋಗಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹಿತ ನಾವು ಬಾಸ್ ಕೈಯಿಂದ ಬೈಸ್ಕೋಬೇಕಾಗತ್ತೆ. ಅದೇ ನಮ್ಮ ಮನೇಲೇ ನಾವು ಟೈಲರಿಂಗ್ ಕೆಲಸ ಮಾಡ್ತಿದ್ದೀವಿ ಅಂದರೆ ಒಂದು ದಿವಸ ನಾವು ಫುಲ್ಲು ಡೇ ಕೆಲಸ ಮಾಡಿದರೆ ಇನ್ನೊಂದು ದಿವಸ ನಮ್ಮ ಮನೆ ಕೆಲಸಗಳನ್ನು ಸ್ವಲ್ಪ ಮುಗಿಸ್ಕೊಬೋದು. ಮತ್ತು ಒಂದು ದಿವಸ ಹೆಚ್ಚು ಕಡಿಮೆ ಟೈಮಿಂಗ್ಸ್ ಹೆಚ್ಚು ಕಡಿಮೆ ಆದರೂ ಸಹಿತ ನಮಗೆ ಯಾರೂ ಹೇಳೋ ರೀತಿ ಇರೋದಿಲ್ಲ. ಫ್ರೆಂಡ್ಸ್, ನಾನು ಕಂಟಿನ್ಯೂಸ್ ಆಗಿ ಟೈಲರಿಂಗ್ ಕೆಲಸನೇ ಮಾಡ್ತಾಯಿದ್ದೆ. ನಾನು ಯಾರ ಕೈ ಕೆಳಗೂ ಕೆಲಸ ಮಾಡ್ತಿರಲಿಲ್ಲ, ಸ್ವಂತ ಕೆಲಸ ಮಾಡ್ತಾಯಿರೋಳು. ಲಾಕ್ಡೌನ್ ಬಂತಲ್ಲ ಕರೋನಾ ಟೈಮಲ್ಲಿ, ಆಗ ಬಟ್ಟೆ ತುಂಬ ಕಡಿಮೆ ಆದಾಗ ನಾನು ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋದೆ. ಅಲ್ಲಿ ನಮಗೆ ಹೀಗೆ ಮಾಡಿ ಹೀಗೆ ಮಾಡಿ ಅಂತಾರೆ, ಚೆನ್ನಾಗಿ ಮಾಡದೇ ಇದ್ದರೆ ಬೈತಾರೆ. ಆಗ ನನಗೆ ಮೂರು ದಿವಸದಲ್ಲಿ ನನಗೆ ತುಂಬ ಬೇಜಾರಾಯಿತು. ನಾವು ಇಷ್ಟು ವರ್ಷ ಸ್ವಂತ ಕೆಲಸನ ಮಾಡ್ಕೊಂಡು ಬಂದು ಈಗ ಯಾರ ಹತ್ರ ಆದರೂ ಏನಾದರೂ ಕೇಳಬೇಕು ಅಂತಂದರೆ ಎಷ್ಟು ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನು ಹೋಗೋದು ಬಿಟ್ಬಿಟ್ಟೆ. ಆದರೆ ನಾವು ಹೇಳೋದು ಈ ಕೆಲಸದಲ್ಲಿ ನಮಗೆ ಸ್ವಂತ ಕೆಲಸ ಅಂದರೆ ನಾವು ಒಂದು ದಿವಸ ನಮ್ಗೆ ಹುಷಾರು ಇಲ್ದಿದ್ರೂ ಸಹಿತ ನಾವು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾಡ್ಬೋದು. ಅದೇ ನಾವು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದರೆ ನಮಗೆ ಹುಷಾರಿರಲಿ ಬಿಡಲಿ ಏನೇ ಆಗಲಿ ನಾವು ಹೋಗಲೇಬೇಕಾಗತ್ತೆ. ಮತ್ತು ಇನ್ನೊಂದೇನು ಅಂದರೆ ಮಕ್ಕಳು ಎಜುಕೇಷನ್ ಕಡೆ ಆಗಿರ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋ ಕಡೆ ಆಗಿರ್ಬೋದು, ಅಕಸ್ಮಾತು ನಮಗೆ ದಿಢೀರಂತ ಎಲ್ಲಿಗಾದರೂ ಹೋಗೋ ಅಂಥ ಒಂದು ಸಂದರ್ಭ ಬಂದರೂ ಸಹಿತ ನಾವು ಮಾಡ್ತಾಯಿರೋ ಸ್ವಂತ ಕೆಲಸ ಇದಕ್ಕೊಂದು ದಿವಸ ರಜೆ ಹಾಕಿಬಿಟ್ಟು ಹೋಗ್ಬೋದು. ಅದೇ ನಾವು ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೀವಂದರೆ ಆ ನಮಗೆ ಕೆಲಸ ಕೊಟ್ಟಿರೋರು ಏನು ಹೇಳ್ತಾರೋ ಅದೇ ರೀತಿ ನಾವು ನಡ್ಕೋಬೇಕಾಗತ್ತೆ. ಮತ್ತು ನಾವು ಮನೆಯಲ್ಲೇ ಕೆಲಸ ಮಾಡೋದ್ರಿಂದ ತಕ್ಷಣ ಮಕ್ಕಳು ಬಂದಾಗ, ಮನೆಯವ್ರು ಬಂದಾಗ ನಾವು ಅವರಿಗೆ ನಾವು ಏನು ಬೇಕು ಅದನ್ನು ತಿನ್ನೋಕ್ಕೆಲ್ಲ ಮಾಡಿಕೊಟ್ಟು ಅವ್ರನ್ನ ನೋಡಿಕೊಂಡು ನಾವು ಆರಾಮಾಗಿ ಟೈಲರಿಂಗ್ ಮಾಡ್ಬೋದು. ಮತ್ತು ಮನೆಗೆ ಈಗ ಗಂಡು ಮಕ್ಕಳು ದುಡಿದು ಬಂದಾಗ ನಾವು ಹೆಣ್ಮಕ್ಳಾದವರು ಮನೇಲಿ ಇದ್ದು ಮನೆಯೆಲ್ಲ ಚೆನ್ನಾಗಿ ಇಟ್ಕೊಂಡ್ವಿ ಅಂದರೆ ಅವರಿಗೂ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಾವು ಹೊರಗಡೆ ಹೋಗಿ ದುಡಿಯೋದ್ರಿಂದ ಕೆಲವು ಗಂಡಸ್ರಿಗೆ ಇಷ್ಟ ಆಗಲ್ಲ, ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಸಪೋರ್ಟ್ ಮಾಡ್ತಾರೆ. ಆದರೆ ಕೆಲವು ಗಂಡು ಮಕ್ಕಳಿಗೆ ಹೆಣ್ಮಕ್ಳು ಮನೆಯಿಂದ ಹೊರಗೋಗಿ ದುಡಿಯೋದು ಅಷ್ಟು ಇಷ್ಟ ಆಗಲ್ಲ. ಹಾಗಿರೋರಿಗೆ ಮನೆಯಲ್ಲಿ ಯಾರೆಲ್ಲ ನಿಮಗೆ ಹೊರಗಡೆ ಹೋಗಿ ದುಡಿಬಾರ್ದು ಅಂತೇಳಿ ಅಂದರೆ ಕೆಲವ್ರಿಗೆ ಇಷ್ಟ ಇರಲ್ಲ, ಅದು ನಾವು ಅವರ ಇಷ್ಟಕ್ಕೆ ವಿರುದ್ಧವಾಗಿ ಸಹಿತ ಹೋಗಬಾರ್ದು. ಹಾಗಿರೋರು ನೀವು ಬೆಸ್ಟ್ ಅಂದರೆ ಟೈಲರಿಂಗ್ ಕೆಲಸ ಕಲೀರಿ. ಟೈಲರಿಂಗ್ ಅಥವಾ ಕುಚ್ಚಾಕೋದಾಗಿರ್ಬೋದು, ಹಾಗೆ ಸ್ಯಾರಿ ಫೋಲ್ಡಿಂಗ್ ಆಗಿರ್ಬೋದು, ಹಾಗೆ ಮೇಕಪ್ ಪಾರ್ಲರ್ ಸಹಿತ ಕಲಿತು ಮನೆಯಲ್ಲೇ ಮಾಡ್ತಾ ಇರ್ತಾರೆ. ಅಂದರೆ ಮನೆ ಒಳಗಡೆ ಟೈಲ್ ಪಾರ್ಲರ್ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಹೀಗಿರುವಾಗ ನೀವು ನೋಡ್ಕೊಬೋದು, ಮನೆ ಹತ್ರ ಪಕ್ಕದಲ್ಲೇ ಒಂದು ಪಾರ್ಲರ್ ಶಾಪನ್ನು ಹಾಕ್ಕೊಂಡು ಅರ್ನಿಂಗ್ಸನ್ನು ಮಾಡೋವಂಥವ್ರು ತುಂಬ ಜನ ಇರ್ತಾರೆ. ಹಾಗೆ ಪೇಂಟಿಂಗ್ ಬರೋರು ಪೇಂಟಿಂಗ್ ಟೀಚರ್ ಆಗ್ಬೋದು, ಟ್ಯೂಷನ್, ಮತ್ತು ತುಂಬ ಓದಿದ್ದೀರಾ ಅಂದರೆ ನೀವು ಟ್ಯೂಷನ್ ಮಾಡ್ಬೋದು. ಈ ರೀತಿ ನಿಮಗೆ ಕೆಲವು ಆಪ್ಷನ್ಗಳನ್ನು ಆರಿಸ್ಕೊಂಡಾಗ ನಿಮಗೆ ಮನಿ ಸೇವಿಂಗ್ಸ್ ಅನ್ನೋದನ್ನು ಮಾಡ್ಬೋದು. ಮನಿ ಸೇವಿಂಗ್ಸನ್ನು ನಾವು ತುಂಬ ಅಂದರೆ ಯೋಚನಾಪೂರ್ವಕವಾಗಿ ಒಬ್ಬೊಬ್ಬರು ಮನೆಯಲ್ಲೇ ಇರ್ತಾರೆ ತುಂಬ ಟೈಮ್, ಅಂದರೆ ಅವರು ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ಕೊಳೋದು ಅಷ್ಟೇ ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ಹಾಗೆಯೇ ಏಜ್ ಆಗ್ತಾ ಹೋಗ್ಬಿಡುತ್ತೆ, ನಾವು ಇಷ್ಟು ವರ್ಷ ಏನು ಮಾಡಿದ್ವಿ ಏನೂ ಗೊತ್ತಿಲ್ಲ ಅನ್ನೋ ಥರ ಆಗ್ತಾರೆ. ಹಾಗನ್ಬೇಡಿ, ಯಾಕಂದರೆ ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ಅಷ್ಟು ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತು ಬೇಡದೇ ಇರೋ ಆಲೋಚನೆಗಳು ಸಹಿತ ನಮ್ಮ ತಲೆಯಲ್ಲಿ ಬರಲ್ಲ ಅಂತ ಹೇಳ್ತೀನಿ. ಬೇಕಾದರೆ ನೋಡಿ ಫ್ರೆಂಡ್ಸ್, ನೀವು ಈ ಸ್ಯಾರಿ ನಮ್ಮ ತಂಗಿ ಕುಚ್ಚು ಹಾಕ್ಕೊಟ್ಟಿರೋದು. ಅವಳು ಸಹಿತ ಮನೇಲಿ ಸುಮ್ಮನೆ ಇದ್ಲು. ನಾನು ಒಂದು ದಿವಸ ಹೇಳಿದೆ, ಏನಾದರೂ ಮಾಡು, ಅವಳು ತುಂಬ ಟ್ಯಾಲೆಂಟ್ ಇದ್ದಾಳೆ. ಇದೆಲ್ಲ ಅವಳು ಎಲ್ಲೂ ಕ್ಲಾಸಿಗೆ ಹೋಗಿ ಕಲ್ತಿರೋದಲ್ಲ, ಅವಳು ಮನೇಲೇ ಅವಳು ಯೂಟ್ಯೂಬ್ ನೋಡೇ ಕಲ್ತಿರೋದು. ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ನೋಡಿ, ಕ್ಲಾಸಿಗೆ ಹೋಗಿ ಕಲ್ತಿರೋದಕ್ಕಿಂತನೂ ಚೆನ್ನಾಗಿ ಹಾಕಿದ್ದಾಳೆ. ನಾನು ಒಂದು ದಿವಸ ಹೇಳಿದೆ ಅವಳಿಗೆ, ನೀನು ಚೆನ್ನಾಗಿ ಕುಚ್ಚು ಹಾಕೋದು ಕಲಿ, ನನಗೆ ಬಂದಿರೋ ಸ್ಯಾರಿಗಳನ್ನು ನಿನಗೆ ಕೊಡ್ತೀನಿ, ಮನೇಲೇ ಕೂತ್ಕೊಂಡು ನೀನು ಅರ್ನಿಂಗ್ಸ್ ಮಾಡ್ಬೋದು ಅಂತೇಳಿ. ಫ್ರೆಂಡ್ಸ್ ನೋಡಿ, ಮಕ್ಕಳನ್ನು ನೋಡಿಕೊಂಡು ಮನೆಯೆಲ್ಲ ಮೇಂಟೈನ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ತಿಂಡಿ ಅಡುಗೆ ಅಂಥೇಳಿ ಎಲ್ಲ ನೋಡಿಕೊಂಡು ಬಂದಿರೋಂಥ ಸ್ಯಾರಿಗಳಿಗೆ ಈ ರೀತಿ ಕುಚ್ಚು ಹಾಕ್ತಾಳೆ. ಈ ಕುಚ್ಚಿಗೂ ಸಹಿತ ತುಂಬ ಡಿಮ್ಯಾಂಡ್ ಇದೆ. ಹಾಗೆ ಎಂಬ್ರಾಯ್ಡ್ರಿ ಸಹ ಕಲಿತ್ರೆ ನೀವು ಮನೇಲೂ ಸಹಿತ ಎಂಬ್ರಾಯ್ಡ್ರಿ ಮಾಡ್ಬೋದು. ಈ ರೀತಿ ತುಂಬ ಆಪ್ಷನ್ ಇರುತ್ತೆ ನಮಗೆ. ಅಂದರೆ ಹೊರಗಡೆ ಹೋಗೋ ಕೆಲಸಕ್ಕಿಂತನೂ ಬೆಸ್ಟ್ ಕೆಲಸ ಅಂತಂದರೆ ಟೈಲರಿಂಗ್ ಕೆಲಸ ಆಗಿರ್ಬೋದು, ಕುಚ್ಚು ಹಾಕೋದಾಗಿರ್ಬೋದು. ಹಾಗೆ ಈಗ ಎಂಬ್ರಾಯ್ಡ್ರಿ ತುಂಬ ರನ್ನಿಂಗಲ್ಲಿ ನಡೀತಾ ಇದೆ, ಎಂಬ್ರಾಯ್ಡ್ರಿ ಕೆಲಸ ಆಗಿರ್ಬೋದು. ಹಾಗೆ ಇನ್ನು ನಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅನ್ನೋದನ್ನು ನಾವು ಗುರುತಿಸ್ಬೇಕು. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಒಂದು ನಿಮಗೆ ಹೇಳೋದೇನು ಅಂದರೆ, ನಾವು ಬೇರೆಯವ್ರು ನೋಡ್ತಾ ಇರ್ತೀವಿ ಅಂದರೆ ಅವರು ಸುಮ್ಮನೆ ಆರಾಮಾಗಿ ಮನೆಗಿದ್ದಾರೆ ಅಂದರೆ, ಏ ಅವಳು ಎಷ್ಟು ಸೋಮಾರಿ ಥರ ಇದ್ದಾಳೆ ನೋಡು, ಅವಳು ಹಿಂಗೆ ಮಾಡಬೇಕಿತ್ತು ಹಂಗಿರಬೇಕಿತ್ತು ಅಂತ ನಾವು ಬೇರೆಯವ್ರಿಗೆ ಹೇಳಕ್ಕೆ ಹೋಗ್ತೀವಿ. ಆದರೆ ನಮ್ಮಲ್ಲಿರೋವಂಥ ಟ್ಯಾಲೆಂಟನ್ನು ನಾವು ಗುರುತಿಸ್ಬಿಟ್ಟು ಏನು ನಾವು ಏನಿದೆ ನಮ್ಮಲ್ಲಿ ಟ್ಯಾಲೆಂಟು ಅದರಲ್ಲಿ ನಾವು ತುಂಬ ಎಂಗೇಜ್ ಆಗಬೇಕು ಅನ್ನೋದನ್ನು ನಾವು ಗುರುತಿಸ್ಬಿಟ್ಟು ನಾವು ಕೆಲಸನ ಮಾಡ್ತಾ ಹೋದಾಗ ನಮ್ಮಲ್ಲಿ ನಾವು ಒಂದು ಇಂಪ್ರೂವ್ಮೆಂಟ್ ಕಾಣ್ತೀವಿ. ಹಾಗೆ ಬೇರೆಯವ್ರ ಹತ್ರ ನಾವು ಒಂದು ಮಾತು ಹೇಳಿಸ್ಕೊಳ್ಳೋದಿರೋದಿಲ್ಲ. ನಾವು ಎಷ್ಟೇ ಮನೆ ಕೆಲಸ ಮಾಡಿ ಏನೇ ಮಾಡಿ, ಗಂಡು ಮಕ್ಳು ಏನು ಹೇಳ್ತಾರೆ, ನೀನು ಮನೇಲಿ ಏನು ಮಾಡ್ತೀಯಾ, ತಿಂತೀಯಾ, ಮಲಗ್ತೀಯಾ ಅಷ್ಟೇ ಅಂತ ಹೇಳ್ತಾರೆ. ಆದರೆ ನಾವು ಮನೇಲಿ ಎಲ್ಲ ಕೆಲಸ ಮಾಡಿರೋದನ್ನು ಹೇಳಲ್ಲ. ಅದೇ ನಾವು ಅರ್ನಿಂಗ್ಸನ್ನು ಮಾಡ್ತಾ ಇದ್ದೀವಿ ಅಂದಾಗ ನಮಗೂ ಒಂದು ಬೆಲೆ ಇರುತ್ತೆ. ಯಾಕಂದರೆ ಗಂಡು ಮಕ್ಕಳಿಗೆ ಎಲ್ಲ ಟೈಮಲ್ಲೂ ಅವ್ರ ಕೈಲಿ ದುಡ್ಡಿರಲ್ಲ. ಕೆಲವೊಂದು ಸತಿ ಅವರು ನಮ್ಮ ಹತ್ರ ಕೇಳಿದಾಗ ನಾವು ಅವರಿಗೆ ದುಡ್ಡನ್ನೋದು ಕೊಟ್ಟಾಗ ಅವರಿಗೆ ನಮ್ಮ ಮೇಲೆ ಒಂದು ಅಭಿಪ್ರಾಯ, ಒಳ್ಳೆಯ ಅಭಿಪ್ರಾಯ ಬರುತ್ತೆ, ಗೌರವ ಬರುತ್ತೆ. ಹಾಗೆ ನನಗೂ ಆಗಿದೆ ಫ್ರೆಂಡ್ಸ್. ನಾನು ಎಷ್ಟೋ ಸತಿ ನಮ್ಮ ಮನೆಯವ್ರಿಗೆ ಇಲ್ಲದಾಗ ದುಡ್ಡು ಅವ್ರಿಗೆ ಹತ್ರ ಕಮ್ಮಿ ಇದ್ದಾಗ ನಾನು ಹೆಲ್ಪ್ ಮಾಡಿದ್ದೀನಿ. ಈಗ ನನ್ನ ಕೆಲಸಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ನಮ್ಮ ಮೇಲೆ ಒಂದು ಗೌರವ, ವಿಶ್ವಾಸ, ನಂಬಿಕೆ ಬರಬೇಕು ಅಂದರೆ ನಾವು ಈ ರೀತಿ ಮನೆಯಲ್ಲೇ ಕೂತ್ಕೊಂಡು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಅರ್ನಿಂಗ್ಸನ್ನು ಮಾಡಿದಾಗ, ಸೇವ್ ಮಾಡಿಟ್ಟಾಗ, ಏನೇ ಮನೇಲೊಂದು ಸಣ್ಣ ಪುಟ್ಟ ಕಷ್ಟ ಬಂದಾಗ ನಾವು ಸೇವ್ ಮಾಡಿಟ್ಟಿರೋ ದುಡ್ಡನ್ನು ಒಂದು ಗಂಡು ಮಕ್ಳ ಕೈಯಲ್ಲಿ ಕೊಟ್ಟಾಗ ನಾವು ಮಾಡೋ ಕೆಲಸಕ್ಕೆ ಅವರು ಸಪೋರ್ಟ್ ಮಾಡ್ತಾರೆ, ಹಾಗೆ ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನೋಡಿಬಿಟ್ಟು ಯಾರಿಗೆಲ್ಲ ನಿಮಗೆ ನಾನು ಏನಾದರೂ ಮಾಡಬೇಕು ಅಂತ ಅನಿಸಿದೆ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಇದೇ ರೀತಿ ನಾನು ಒಂದು ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋನ ಮಾಡ್ತೀನಿ. ಈಗಾಗಲೇ ಇದೇ ರೀತಿ ಮನೇಲಿ ಇದ್ದು ಸಣ್ಣ ಪುಟ್ಟ ಅರ್ನಿಂಗ್ಸನ್ನು ಮಾಡ್ತಾಯಿದ್ದೀರಾ ಅಂದರೆ ಅರ್ನಿಂಗ್ಸಲ್ಲಿ ಬಂದಿರೋ ಅಂತಹ ನಿಮಗೆ ನೂರು ರೂಪಾಯಿ ಬಂದಿದ್ದರೆ ಐವತ್ತು ರೂಪಾಯಿನ ಒಂದು ಹುಂಡಿ ತಂದುಬಿಟ್ಟು ಅದಕ್ಕೆ ಹಾಕಿಡಿ. ನೋಡಿ ನಿಮಗೆ ಒಂದು ವರ್ಷ ಬಿಟ್ಬಿಟ್ಟು ಎಷ್ಟು ಅಮೌಂಟ್ ಆಗಿರುತ್ತೆ ಅಂತ. ನಾನು ಈ ರೀತಿ ಕಲ್ತಂಥವರಿಗೆ ಕೆಲಸನ ಒಂದು ಟಾಪ್ ಫಿಟ್ಟಿಂಗ್ ಮಾಡೋದೇ ಆಗಿರ್ಬೋದು, ಒಂದು ಜಿಗ್ಜಾಗ್ ಫಾಲ್ ಮಾಡೋರಿಗೆ ಆಗಿರ್ಬೋದು, ನಾನು ಹೇಳೋದೇನು ಅಂದರೆ ನೀವು ಒಂದು ಹುಂಡಿಯನ್ನು ಮಾಡ್ಕೊಳ್ಳಿ. ಅದರಲ್ಲಿ ಬಂದಿರೋಂಥ ಅಮೌಂಟಲ್ಲಿ ಇಪ್ಪತ್ತು ಪರ್ಸೆಂಟ್ ಆದರೂ ಆ ಡಬ್ಬಿಗೆ ಹಾಕ್ತಾ ಬನ್ನಿ. ನಿಮಗೆ ಒಂದು ದಿವಸ ಅನಿಸುತ್ತೆ ನಾನು ಇಷ್ಟೊಂದು ಅಮೌಂಟನ್ನು ಸೇವ್ ಮಾಡಿದ್ದೀನ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.